ಆ, ನಿಜ ಹೇಳ್ಬೇಕು ಅಂದ್ರೆ ನನಗೆ ಈ ಸಾಂಗ್ ಮಾಡೋಕೆ ತುಂಬಾ ಈಸಿ ಆಗಿತ್ತು ಕೊರಿಯೋಗ್ರಫಿ ಮಾಡ್ಬೇಕಾದ್ರೆ. ಯಾಕಂದ್ರೆ ಹೀರೋ ಬಂದು ತುಂಬಾ ಕಂಫರ್ಟಬಲ್ ಆಗಿ, ಫ್ಲೆಕ್ಸಿಬಲ್ ಆಗಿ, ಅಂದ್ರೆ ನನಗೆ ಸೆಟ್ಟಲ್ಲಿ ನೋಡಿದಾಗ ಅವ್ರು ಈ ತರ ಮಾಡ್ತಾರೆ ಅನ್ಸ್ಲಿಲ್ಲ ನನಗೆ. ಅಂದ್ರೆ ಅವ್ರು ಸುಮ್ಮನೆ ನಾರ್ಮಲ್ ಆಗಿ ನೋಡ್ಬೇಕಂದ್ರೆ ಆ, ಇಷ್ಟು ಟ್ಯಾಲೆಂಟ್ ಇಟ್ಕೊಂಡಿದ್ದಾರೆ ಅಂತ ಅನ್ಸೋದಿಲ್ಲ ನನಗೆ. ಬಟ್ ಆ ಮೂಮೆಂಟ್ ಅಲ್ಲಿ, ಆ ಸ್ಪಾಟ್ ಅಲ್ಲಿ ಮಾಡ್ಬೇಕಂದ್ರೆ ಅನ್ನಿಸ್ತು, ತುಂಬಾ ಚೆನ್ನಾಗಿ ಅದ್ಭುತ ಮಾಡ್ತಾರೆ ಇವರು, ಇವ್ರ ಕೈಲೆಲ್ಲ ತೆಗಿಸ್ಬೇಕು, ಚೆನ್ನಾಗಿ ಮಾಡ್ಬೋದು ಅಂತೇಳಿ ಈ ಸಾಂಗ್ ನ ಪ್ಲಾನ್ ಮಾಡಿದ್ವಿ ನಾವು. ನಮ್ಮ ಡೈರೆಕ್ಟರ್ ಜೊತೆಗೆ ತುಂಬಾ ಸಿನಿಮಾಗಳು ವರ್ಕ್ ಮಾಡಿದ್ದೀನಿ. ಅವ್ರು ನನಗೆ ಈ ಸಾಂಗ್ ಕೊಟ್ಟಾಗ ಪ- ಈ ಸಾಂಗ್ ಸೆಟ್ ಅಲ್ಲಿ ಸೆಟ್ಟಲ್ ಮಾಡೋಣವಾ ಇಲ್ಲ ಆಚೆ ಮಾಡೋಣವಾ, ಹೇಗ್ ಮಾಡೋಣ ಅಂತ ಕೇಳಿದ್ರು ಸರ್. ನಾವು ಇದನ್ನ ಸೆಟ್ಟಲ್ ಮಾಡಿದ್ರೆ ಜಸ್ಟ್ ಒಂದು ಒಂದು ಝೋನ್ ಅಲ್ಲಿ ಇರುತ್ತಷ್ಟೇ. ಜಸ್ಟ್ ಇದನ್ನ ಆಚೆನೆ ಸೆಟ್ಟಲ್, ಆಚೆ ಆಚೆ ಕಡೆ ಸೆಟ್ಟಲ್ಲೇ ಮಾಡೋಣ, ಅದು ಸೆಟ್ ತರನೇ ಕಾಣ್ಲಿ, ಔಟ್ಡೋರ್ ಮಾಡಿದ್ರು ಸೆಟ್ ತರನೇ ಅನಿಸ್ಬೇಕು, ಆ ತರ ಮಾಡೋಣ ಅಂತೇಳಿ ಈ ಸಾಂಗ್ ನ ಮಾಡಿದ್ ನಾವು. ಡೈರೆಕ್ಟರ್ ಡೈರೆಕ್ಟ್ ತುಂಬಾ ಚೆನ್ನಾಗಿ ನನಗೆ ಕೋಪರೇಟ್ ಮಾಡಿದ್ರು. ಇದಕ್ಕೆಲ್ಲ ಕಾರಣ ನಮ್ಮ ಮಂಜು ಸರ್. ಏನಕ್ಕೆ ಅಂದ್ರೆ ಏನೇ ಹೀರೋ ಅವರು ಇದಾಗಿದ್ರು ಕ್ವಾಲಿಟಿ ಕ್ವಾಂಟಿಟಿಗೆ ಯಾವುದಕ್ಕೂ ಮಿಸ್ ಮಾಡ್ಲಿಲ್ಲ. ಯಾಕಂದ್ರೆ ಎಲ್ಲ ಶೋ ಗರ್ಲ್ಸು, ಆಮೇಲೆ ಒಳ್ಳೊಳ್ಳೆ ಡ್ಯಾನ್ಸರ್ಸ್ಗಳು, ಆಮೇಲೆ ಕಾಸ್ಟ್ಯೂಮ್ಸು ಎಲ್ಲ ಒಳ್ಳೊಳ್ಳೆ ಕಾಸ್ಟ್ಯೂಮ್ಸ್ ಹಾಕಿದ್ದು ಈ ಸಾಂಗ್ ಎಲ್ಲ. ಯಾವುದು ಕಾಂಪ್ರಮೈಸಿಂಗ್ ಇಲ್ದಂಗೆ ಮಾಡಿದಂತ ಸಾಂಗ್ ಇದು. ತುಂಬಾ ಚೆನ್ನಾಗಿ ಅದ್ಭುತವಾಗಿ. ಆ, ಇದು ಆಮೇಲೆ ನಮ್ಮ ಕ್ಯಾಮ್ರಾಮನ್ ಬಂದಿಲ್ಲ, ಬಟ್ ಅವರು ಅಷ್ಟೇ ಈ ಸಾಂಗ್ಗೆ ತುಂಬಾ ಎಫರ್ಟ್ ಹಾಕಿದ್ದಾರೆ.
ಮೊದಲನೇದಾಗಿ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ನಮ್ಮ ಈ ಟ್ವೆಂಟಿ ಟ್ವೆಂಟಿ ಫೈವ್ಲಿ ಫಸ್ಟ್ ಪ್ರೆಸ್ ಮೀಟ್ ಮಾಡ್ತಾ ಇದೀವಿ ನಮ್ಮ ಸಿನಿಮಾಯಿಂದ. ಅಲ್ಲ, ಇವತ್ತು ನಂದೇನಿಲ್ಲ ಮಾತಾಡೋದು, ಇವತ್ತು ಮ- ಎಲ್ಲ ಮಾಸ್ಟ್ರೆ. ಇವತ್ತು ಡೈರೆಕ್ಟ್ರು ನೋಡಿದಿರ ಸಾಂಗು, ಇದೇನು ಎನರ್ಜಿ ಇದೆ ಸಾಂಗಲ್ಲಿ, ಇದೇ ಎನರ್ಜಿ ಥ್ರೂಔಟ್ ನಮಗೆ ನೀವು ಸಿನಿಮಾದಲ್ಲೂ ಕಾಣ್ತೀರಾ. ಅಂದರೆ ಇದೇ ಸ್ಟೈಲು, ಇದೇ ಗ್ಲಾಮರ್, ಇದೇ ಎನರ್ಜಿ ನಿಮಗೆ ಎಂಟೈರ್ ಸಿನಿಮಾ ಕೂಡ ನಿಮಗೆ ಈವನ್ ಟಾಕಿ ಪೋರ್ಷನಲ್ಲೂ ಇದೆ. ಅದನ್ನು ನಾನು ಕಾನ್ಫಿಡೆಂಟ್ ಆಗಿ ಹೇಳಬಲ್ಲೆ. ಆ್ಯಂಡ್ ಸಾರ್ ಹೇಳಿದ್ರು, ಈಗ ಸಾರ್ದು ಈ ಸಾಂಗ್ ಎಲ್ಲ ತುಂಬ ಚೆನ್ನಾಗಾಯಿತು. ಮೂರನೇ ದಿನ ಪ್ಯಾಕಪ್ ಮಾಡಿದ್ವಿ. ಪ್ಯಾಕಪ್ ಮಾಡಿ ಆ, ಊಟ ಕೊಡಿಸ್ತೀನಿ ಅಂತ ಹೇಳಿದ್ರು ಮುರಳಿ ಮಾಸ್ಟ್ರು. ಸರಿ, ಅಲ್ಲೇ ಮಾಗಡಿ ರೋಡ್ ಹತ್ರ ಮಾಗಡಿ ರೋಡ್ ಹತ್ರ ಪ್ಯಾಕಪ್ ಮಾಡಿ, ಅದು ನಾವು ಅವತ್ತು ಸಾರ್ದು ಟ್ರೀಟ್ ಇತ್ತು. ಅದು ಮಂಜು ಸರ್ಗೆ ಗೊತ್ತಿತ್ತು, ಇವತ್ತೇ ಗೊತ್ತಾಗ್ತಿರೋದು. ಪ್ರೊಡ್ಯೂಸರ್ನ ಬಿಟ್ಟು ಟ್ರೀಟ್ ಹೋಗಿದ್ವಿ. ಅದು ನಮ್ಮ ಕಾರು ಫ್ಲಾಟ್ ಸರ್ಫೇಸ್ ಅಂತ ಇಳಿಸಿ, ಅದು ಫುಟ್ಪಾತ್ ಇದರಿಂದ ಇಳಿದು ಸೈಲೆನ್ಸರ್ ಪೈಪೆಲ್ಲ ಹೊಡೆದಾಕಿ, ಆ ಥರದೆಲ್ಲ ಕತೆಗಳಾಗಿತ್ತು. ನಾವು ಲಾಕ್ ಆಗಿದ್ವಿ ಈ ಸಾಂಗ್ ಶೂಟ್ ಮಾಡ್ಕೊಂಡು ಹೋಗ್ಬೇಕಾದ್ರೆ. ಮುಂಚೆನೆ ಸಿಕ್ಕಿದ್ರೆ ಇನ್ನೊಂದಷ್ಟು ಬೆಸ್ಟ್ ಎಕ್ಸ್ಪ್ರೆಷನ್ ಸಿಕ್ಕಿರೋದು ಶೂಟ್ ಮಾಡೋ ಟೈಮಲ್ಲಿ ಅನ್ನೋದು ಒಂದು ಅನುಭವ ಆಯ್ತು ನನಗೆ. ಸೊ ಸೊ ಇದೊಂದು ಲೆಸನ್, ನೆಕ್ಸ್ಟ್ ಟೈಮಲ್ಲಿ ಫೈನಲ್ ಸಿಂಗರ್ನೇ ಫಸ್ಟ್ ವಾಯ್ಸ್ ಮಿಕ್ಸಿಂಗ್ ಮಾಡ್ಕೊಂಡು ಅದ್ರ ಶೂಟ್ ಹೋಗ್ಬೇಕು ಅಂತ ಅನ್ಸಿದ್ದು. ಅಂಡ್ ಅದೇ, ನಾವು ಮಂಜು ಸರ್ ಬಗ್ಗೆ ಪ್ರತಿ ಸಲ ಹೇಳಿದೀನಿ, ಕೇಳಂಗಿಲ್ಲ. ಸೊ ಅವ್ರಿಗೆ ಸಿನಿಮಾ ಮೇಲಿರೋ ಪ್ಯಾಷನ್ ಇದೆಯಲ್ಲ, ಆ ಪ್ಯಾಷನ್ ನಿಮಗೆ ನಾವು ಬಿಟ್ಟಿರೋ ಅಷ್ಟು ಕಂಟೆಂಟಲ್ಲೂ ಕಾಣುತ್ತೆ.
ಫಸ್ಟ್ ಟೈಮ್ ದೀಪಕ್ ಸರ್ ಮಿಲಿಂದ್ ಮಿಲಿಂದ್ ಬನ್ನಿ, ಒಂದು ಅದ್ಭುತವಾಗಿ ಒಂದು ಹಾಡು ಬಂದಿದೆ, ನೀವು ಕೇಳಬೇಕು ಅಂತ ಅವ್ರ ಕಾರಲ್ಲಿ ಕೂತ್ಕೊಂಡು, I think ಸರ್ ಕಾ ಸರ್ ಕಾರಲ್ಲೇ ಕೂತ್ಕೊಂಡು ನಾವು ಕೇಳಿದ್ ಫಸ್ಟ್ ಟೈಮು. ಬೀಟ್ಸ್ ಕೇಳಿದಾಗ ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗೆ. I don't think ಇಲ್ಲಿನ ಸ್ಕ್ರೀನ್ ಮತ್ತೆ ಈ ಸ್ಪೀಕರ್ಸ್ ಅಷ್ಟು ಜಸ್ಟಿಫೈ ಮಾಡ್ತೀನಿ ಅಂತ ನನಗೆ ಅನಿಸ್ಲಿಲ್ಲ ಅಲ್ಲಿ ಕೂತ್ಕೊಂಡಾಗ. Because ನಾವು ನೋಡಿರೋ ವಿಜುವಲ್ ಫೀಲು ಮತ್ತೆ ಆ ಸ್ಪೀಕರ್ ಸೌಂಡಿಂಗು ನನಗೇನೋ ಸಮಾಧಾನ ಆಗ್ಲಿಲ್ಲ ಕೂತ್ಕೊಂಡು ಕೇಳಿದಾಗ. I think main theatres ಅಲ್ಲಿ ನೀವು ಕೇಳಿದಾಗ ಇನ್ನೂ ಒಂದು ವಾವ್ ಫೀಲಿಂಗ್ ಬರುತ್ತೆ ಈ ಹಾಡು. ಫಸ್ಟ್ ಟೈಮ್ ಕೇಳಿದಾಗೆ ತುಂಬಾನೇ ಇಂಪ್ರೆಸ್ ಆಗಿದೆ ನಾನು. ಬಟ್ ಈ ಖುಷಿ ಜೊತೆಗೆ ಏನ್ ಭಯ ಅಂದ್ರೆ, ಈ ತರ ಬೀಟ್ಸ್ ಇದೆ, ಇದಕ್ಕೆ ಹಿಂಗ್ ಹೆಂಗ್ ಸ್ಟೆಪ್ಸ್ ಹಾಕೋದು, ನಾನು ಏನ್ ಮಾಡ್ಲಿ ಅನ್ನೋ ಸಖತ್ತು ಭಯ ಇತ್ತು ನನಗೆ. I think Murali master ತುಂಬಾ ಸಪೋರ್ಟ್ ಮಾಡಿದ್ದಾರೆ. Seven to eight days every day two two hours ಹೋಗಿ ಟ್ರೈನ್ ಮಾಡಿ, ಮುರಳಿ ಮಾಸ್ಟರ್ಗೆ ಒಂದಿಷ್ಟು ಐಡಿಯಾಸ್ ಇತ್ತು, ಹಿಂಗ್ ಮಾಡೋಣ, ಇವ್ನಿಗೆ ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತ. ಮಾಸ್ಟರ್ ಫಸ್ಟ್ ಹಾಡ್ ನನ್ನ ಇಂಟ್ರಡಕ್ಷನ್ ನಾನು ತುಂಬಾ ಚೆನ್ನಾಗಿ ಮಾಡ್ಬೇಕು ಅನ್ನೋ ನಾನು ಒಂದು ಆ, ಮನಸ್ಥಿತಿಯಲ್ಲಿ ಇದ್ದಾಗ ಅವರು ತುಂಬಾ ಸಪೋರ್ಟ್ ಮಾಡಿ every day two two hours ನನಗೆ ಪ್ರಾಕ್ಟೀಸ್ ಮಾಡಿ, ಅವರು ಮತ್ತೆ ಆ, ಪ್ರವೀಣ್ ಅಂತ ಇದ್ರು. ಸೊ ಬೋತ್ ಆಫ್ ದೆಮ್ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಅಂಡ್ ಫೈನಲಿ ಆನ್ ಸೆಟ್ ಹೋದಾಗ್ಲೂ ಅಷ್ಟೇ, ಫಸ್ಟ್ ಟೈಮ್ because ನಾನು ಒಬ್ನೇ ಅಂಡ್ ಸಿಕ್ಸ್ಟೀನ್ ಹದಿನಾರು ಜನ ಹುಡುಗಿರಿದ್ರು. ಒಂಚೂರು ಖುಷಿನೂ ಇತ್ತು, ನರ್ವಸ್ ಆಗು ಇದ್ದೆ ಸ್ವಲ್ಪ. ಬಟ್ ಫೈನಲಿ ಔಟ್ಪುಟ್ ನೋಡಿದಾಗ ನನ್ನ ಇಡೀ ಸಿನಿಮಾದಲ್ಲಿ ಮೂರು ಹಾಡಿನಲ್ಲಿ ಈ ಹಾಡು ನನಗೆ ತುಂಬಾನೇ ಇಷ್ಟ ಆಗಿತ್ತು. ಆಸ್ ಎ ವಿಜುವಲಿ ನನಗೆ ತುಂಬಾ ಖುಷಿ ಆದಂತ ಒಂದು ಹಾಡಿದು. ಆ, ಹಾಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ, ಬಟ್ ನನಗಂತೂ ತುಂಬಾ ಸಂತೋಷ ತಂದ್ಕೊಟ್ಟಿದೆ. ಅದಕ್ಕೆ ಮುರಳಿ ಮಾಸ್ಟರ್ಗೆ ಇರ್ಬೋದು, ನಮ್ಮ ದೀಪಕ್ ಸರ್ ಇರ್ಬೋದು, ಹಾಗೇನೆ ನಮ್ಮ ಕ್ಯಾಮ್ರಾಮನ್ ಲವಿತ್ ಅಣ್ಣಂಗಿರ್ಬೋದು. Because ಅವರ ವಿಷನ್ ಏನಿರುತ್ತೆ ಅದನ್ನ ನಾವು ಚೆನ್ನಾಗಿ ಕಾಣಿಸೋ ತರ ಅವರೇ ಅದನ್ನ ಪ್ರೆಸೆಂಟೇಬಲ್ ಆಗಿ ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. He was very happy ನಾನು ನೋಡಿದಾಗ, because first time ನಾನು ಈ ತರ ಒಂದು ಡ್ಯಾನ್ಸ್ ಮಾಡಿದ್ದು. ಅಂಡ್ ಎಲ್ಲೊಂದ್ ಕಡೆ ನನಗೇನು ಪ್ರಾಬ್ಲಮ್ ಅಂದ್ರೆ ಮಂಡಿಯಲ್ಲಿ ಡ್ಯಾನ್ಸ್ ಮಾಡೋದು ಸ್ವಲ್ಪ ನಾನು ಚೂರು ಹೆದರುತ್ತೀನಿ. ಬಟ್ ಎಲ್ಲೂ ಆ ತರ ಏನು ಪ್ರಾಬ್ಲಮ್ ಆಗದಿದ್ದಂಗೆ ಮಾಸ್ಟರ್ ನನ್ನ ಹೈಟಿಗೆ, ನನ್ನ ಪರ್ಸನಾಲಿಟಿಗೆ ಅಂಡ್ ಫಸ್ಟ್ ಹೀರೋ ಒಬ್ಬ ಹೇಗ್ ಬರ್ಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಅಲ್ಲಿ ಇಟ್ಕೊಂಡು ಅಂಡ್ ಪ್ರಾಕ್ಟೀಸ್ ಟೈಮಲ್ಲೂ ಬರ್ತಾ ಇದ್ರು, ನೋಡ್ತಾ ಇದ್ರು. He was also very happy. But set ಅಲ್ಲಿ ಆ ಕಾಸ್ಟ್ಯೂಮ್ ಹಾಕೊಂಡು ಪ್ರೆಸೆಂಟೇಬಲ್ ಆಗಿ ಬಂದ ಔಟ್ಪುಟ್ ನೋಡಿದಾಗಲೇ ಖುಷಿ ಆಗೋದು. ಅದಕ್ಕಿಂತ ಮುಂಚೆ ನಾವ್ ಏನ್ ಮಾಡಿದ್ರು it is just ಒಂದು ಕ್ಯಾಮ್ರಾದಲ್ಲಿ ಒಂದು ಶೂಟ್ ಮಾಡಿ ಹಿಂಗ್ ಬರ್ತಿದೆ ಸ್ಟೆಪ್ಸ್ ಅಂತ ತೋರಿಸ್ಬೋದು. ಬಟ್ ವಿಜುವಲಿ ನೋಡಿದಾಗ he was also very happy and very proud of me. At the end of the day ನಾನು ಅಷ್ಟೇ ಕೇಳೋದು, ನನ್ನ ನೋಡೋರು ಖುಷಿ ಪಟ್ಟು if they are happy, I am also very happy. Thank you.
ಮತ್ತು ನಮ್ಮ ಡೈರೆಕ್ಟರು ಮತ್ತು ನಮ್ಮ ಕೊರಿಯೋಗ್ರಾಫರ್ ಸರ್ ಮಿಲಿಂದ್, ಎಲ್ಲರಿಗೂ ಹೊಸ ವರ್ಷ ಶುಭಾಶಯಗಳನ್ನು ಹೇಳುತ್ತಾ ನಮಸ್ಕಾರಗಳು. ಈ ಸಿನಿಮಾ ಮಾಡ್ಬೇಕಾದ್ರೆ ಬಿಗಿನಿಂಗ್ ಅಂದ್ರೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಸೊ ಒಂದು ಪ್ಯಾಷನೇಟಿವ್ ಆಗಿ ನಾವು ಮೂವ್ ಮಾಡಿದ್ವಿ ಅಂತ ಅಂದ್ಬಿಟ್ಟು. ಈ ಸಾಂಗ್ ಮಾಡುವಾಗ ನಮ್ದು ಪ್ಲಾನ್ ಬೇರೆ ಬೇರೆ ಏನಾಯ್ತು, ಸ್ಟುಡಿಯೋದಲ್ಲಿ ಕಂಟ್ರೋಲ್ ಸ್ಟುಡಿಯೋದಲ್ಲಿ ಅಡ್ವಾನ್ಸ್ ಕೊಟ್ಬಿಟ್ಟು ಅಲ್ಲಿ ಸೆಟ್ ಹಾಕೋಣ ಅಂತ ಅನ್ಕೊಂಡ್ವಿ. ಕೊನೆಗೆ ಮತ್ತೆಲ್ಲ ತೀರ್ಮಾನಕ್ಕೆ ಬಂದ್ವಿ, ಆ ಥರ ಬರೀ ಒಂದು ಸೆಟ್ ಅಂದ್ರೆ ರೆಸ್ಟ್ರಿಕ್ಷನ್ ಆಗ್ಬಿಡುತ್ತೆ, ಒಂದೇ ಇದ್ರೊಳಗೆ ಎಷ್ಟು ಅಂತ ಮಾಡ್ಲಿಕ್ಕಾಗತ್ತೆ ಅಂದ್ಬಿಟ್ಟು. ಆಮೇಲೆ ಬೇಡ ಅಂತೇಳಿ ನಾವು ಬಹಳ ಸರ್ಚ್ ಮಾಡಿದ್ವಿ. ಆಮೇಲೆ ಮುರಳಿ ಸರ್ ನಮ್ಗೆ ಐಡಿಯಾ ಕೊಟ್ಟರು, ಸರ್ ಈ ಥರ ಒಂದು ಸೆಟ್ ಇದೆ ಬನ್ನಿ ಅಂತ ಅಂದ್ಬಿಟ್ಟು. ಬಟ್ ಬ್ಯೂಟಿಫುಲ್ ಆಗಿತ್ತು, ಅದನ್ನ ಕಂಪ್ಲೀಟ್ ಆಗಿ ಯೂಸ್ ಮಾಡ್ಕೊಂಡ್ರು. ಆಮೇಲೆ ನಮ್ದು ಹೆಂಗೆ ಅಂದ್ರೆ ಒಂದ್ ಸರ್ತಿ ಅದನ್ನ ವಹಿಸಿದ ಮೇಲೆ ಅದೊಂದು ಅವ್ರಿಗೆ ಮಧ್ಯೆ ರೆಸ್ಟ್ರಿಕ್ಷನ್ಸ್ ಹಾಕೋದಿಲ್ಲ.
ಅವ್ರದ್ದು ಪ್ಲಾನ್, ಆಮೇಲೆ ನಿರ್ದೇಶಕರದೊಂದು ಅವ್ರ ಐಡಿಯಾ, ಅವರ ಐಡಿಯಾಲಜಿ ಟೋಟಲಿ ಡಿಫ್ರೆಂಟ್ ಆಗಿದೆ. ಆಮೇಲೆ ಅವರ ಪ್ಯಾಷನ್ಗೆ, ಅವ್ರ ಐಡಿಯಾಸ್ಗೆ ನಾವು ಯಾವತ್ತೂ ಅಬ್ಜೆಕ್ಷನ್ ಮಾಡೋದಿಲ್ಲ. ಅದು ಮಾಡಬೇಡಿ, ಇದು ಮಾಡಬೇಡಿ. ನಾವು ಸೈಡಲ್ಲಿ ಕೂತಿರ್ತೀವಿ ಅಷ್ಟೇ. ಸೆಟ್ ಒಳಗಡೆ ಟೈಮಿಂಗ್ ಸರಿ ಊಟ ತಿಂಡಿ ಬರುತ್ತೆ, ತಿನ್ಕೊಂಡು ಏನ್ ಮಾಡ್ತಾರೆ, ಏನಾದ್ರು ಕೊರತೆ ಇದೆ, ಏನೊಂದಿದೆ, ಅದು ಬಿಟ್ಟರೆ ಮತ್ತೆ ನಾವು ಮಧ್ಯದಲ್ಲಿ ಏನು ಅಬ್ಜೆಕ್ಷನ್ಸ್ ಮಾಡೋದಿಲ್ಲ. ಬಟ್ ಬಹಳ ಚೆನ್ನಾಗಿ ಬರುತ್ತೆ. ನನ್ನ ಮುರಳಿ ಸರ್ ಬಗ್ಗೆ ನಂಗೆ ಬಹಳ ಖುಷಿ ಆಗುತ್ತೆ. ಅಷ್ಟು ಜನ ನರ್ತಕಿಯರೊಂದಿಗೆ ಅಷ್ಟು ಶಾರ್ಟ್ ಪೀರಿಯಡ್ ಅಲ್ಲಿ ಅಷ್ಟೊಂದು ನೀಟಾಗಿ ಮುಗಿಸ್ಕೊಟ್ರು ಅಂತ ಅಂದ್ಬಿಟ್ಟು. ಆಮೇಲೆ ನಿರ್ದೇಶಕರು ಅಷ್ಟೇನೆ, ಅವ್ರದ್ದೊಂದು ಪ್ಯಾಷನ್ ಕರೆಕ್ಟಾಗಿ ಮಾಡಿದ್ದಾರೆ. ಬಹಳ ಚೆನ್ನಾಗಿ ಮೂಡ್ ಬಂದಿದೆ. ಅದೇ ಮೇಲಿಂದ ಹೇಳಿದಾಗೆ ನನಗೆ ಈ ಸ್ಕ್ರೀನ್ ಅಲ್ಲಿ ನನಗೆ ಇನ್ಫ್ಯಾಕ್ಟ್ ಆಕ್ಚುಲಿ ಖುಷಿ ಆಗ್ಲಿಲ್ಲ ಅದನ್ನ ಅದು. ಬಟ್ ಥಿಯೇಟ್ರಿಕಲಿ ನಿಮಗೆ ಬಹಳ ಚೆನ್ನಾಗಿ ಬಂದಿದೆ. ವಿಷನ್ ಅಷ್ಟೇನೆ, ಸೌಂಡ್ ಅಷ್ಟೇನೆ, ಬಹಳ ಚೆನ್ನಾಗಿ ಬಂದಿದೆ. ನೀವೆಲ್ಲ ಈ ನಮ್ಮ ಚಿತ್ರತಂಡಕ್ಕೆ ಹಾರೈಸಬೇಕು ಅಂತ ನಾನು ಕೇಳ್ಕೊಳ್ತೀನಿ.